ಕೊಡಗು ಜಿಲ್ಲೆಯ ಮಡಿಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಭೂಕುಸಿತ ಮತ್ತು ತಡೆಗೋಡೆ ನಿರ್ಮಾಣದ ಕುರಿತು ಸರ್ಕಾರವು ಭಾರತೀಯ ಭೂ ವೈಜ್ಞಾನಿಕ ಸಮಿತಿಯಿಂದ ವರದಿಗಳು ಮತ್ತು ಶಿಫಾರಸುಗಳನ್ನು ತೆಗೆದುಕೊಂಡಿದೆಯೇ? ಹಾಗಿದ್ದಲ್ಲಿ ಅವುಗಳನ್ನು ಕಾರ್ಯಗತಗೊಳಿಸಲು ಸರ್ಕಾರ ಯಾವ ಕ್ರಮಗಳನ್ನು ಕೈಗೊಂಡಿದೆ ಎಂದು ಸದನದಲ್ಲಿ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಪ್ರಶ್ನೆ ಎತ್ತಿದ್ದಾರೆ. ಕಂದಾಯ ಸಚಿವರಿಗೆ ಈ ಬಗ್ಗೆ ಪ್ರಶ್ನೆ ಕೇಳಲಾಗಿದ್ದು, ಕಳೆದ ಮೂರು ವರ್ಷಗಳಲ್ಲಿ ಭೂಕುಸಿತ ತಡೆಗಟ್ಟುವಿಕೆ ಮತ್ತು ತಗ್ಗಿಸುವಿಕೆಗೆ ಸರ್ಕಾರ ಮಾಡಿರುವ ಒಟ್ಟು ವೆಚ್ಚವೆಷ್ಟು ಹಾಗೂ ಸದರಿ ಯೋಜನೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಅಥವಾ ಇತರೆ ಸಂಸ್ಥೆಗಳಿಂದ ಹೆಚ್ಚುವರಿ ಹಣಕಾಸು ಅಥವಾ ತಾಂತ್ರಿಕ ಸಹಾಯ ಪಡೆಯಲು ಪ್ರಸ್ತಾವನೆಗಳಿವೆಯೇ ಎಂದು ಸರ್ಕಾರವನ್ನು ಪ್ರಶ್ನೆ ಮಾಡಿದ್ದಾರೆ.
ಹತ್ತೊಂಬತ್ತನೇ ಇಸ್ವಿಲಿ ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಹಾಗೂ ಕೊಡಗು ಜಿಲ್ಲೆಯ ಹಲವಾರು ಭಾಗದಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿ ಜಾಗನೂ ಕಳ್ಕೊಂಡ್ರು, ಜೀವನೂ ಕಳ್ಕೊಂಡ್ರು, ಮನೆಗಳು ಕಳ್ಕೊಂಡ್ರು. ಅದ ನಂತರ ನಮ್ಮ ಕ್ಷೇತ್ರದಲ್ಲಿ ಡಿಸಾಸ್ಟರ್ ಮಿಟಿಗೇಷನ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಆದ್ಯತೆ ಕೊಟ್ಟಿಲ್ಲ ಮಾನ್ಯ ಸಭಾಧ್ಯಕ್ಷರೇ. ಗೌರವಾನ್ವಿತ ಸಚಿವರು ಆ, ಉತ್ತರದಲ್ಲಿ ಮೂರು ವರ್ಷದಲ್ಲಿ ಬರೀ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ರೂಪಾಯಿ ಆ, ಆ, ಒಂದ್- ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ರೂಪಾಯಿ ಮೂರು ವರ್ಷದಲ್ಲಿ ಈ ಡಿಸಾಸ್ಟರ್ ಮಿಟಿಗೇಷನ್ಗೆ ಖರ್ಚು ಮಾಡಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಲಿ ನಮ್ಮ ಭಾಗದಲ್ಲಿ ಸರ್ವೆ ಮಾಡೋಂಥ ಸಂದರ್ಭದಲ್ಲಿ ಬರೀ ನೂರ ಇಪ್ಪತ್ನಾಲ್ಕು ಕಾಮಗಾರಿನ ಯಾವ ಮಾನದಂಡ ಮೇಲೆ ತಗೊಂಡಿದ್ದಾರೆ ಅಂತ ಇಲ್ಲಿ ನನಗೆ ಉತ್ತರ ಸಿಕ್ಕಿಲ್ಲ ಮಾನ್ಯ ಸಭಾಧ್ಯಕ್ಷರೇ. ಅದು estimated cost of fifty crores ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ನಾಲ್ಕು ಕಾಮಗಾರಿಗೆ ಆ, ತಗೊಂಡಿದ್ದಾರೆ. ಹದಿನೈದು ಕಾಮಗಾರಿ ಪ್ರಾರಂಭ ಮಾಡಿದ್ದಾರೆ ಅಂತ ಮಾನ್ಯ ಸಭಾಧ್ಯಕ್ಷರಿಗೆ ಹೇಳ್ತಾ ಇದ್ದಾರೆ. ಅದರಲ್ಲಿ ಈಗ ತಾನೇ ಅರವತ್ತೊಂಬತ್ತು ಕಾಮಗಾರಿ ಇನ್ನೂ ಎಸ್ಟಿಮೇಟ್ ಫೇಸ್ ಅಲ್ಲಿ ಇದೆ ಮಾನ್ಯ ಸಭಾಧ್ಯಕ್ಷರೇ. ನಮ್ಮ ಭಾಗ ಸೂಕ್ಷ್ಮ ಆಗಂತ ಭಾಗ ಮಾನ್ಯ ಸಭಾಧ್ಯಕ್ಷರೇ. ಈ ನೀವು ಆ, ಅರ್ಜಿ ಸಮಿತಿ ಬಂದು ಅಧ್ಯಕ್ಷರಾಗಿರೋದ್ರಿಂದ ತಾವು ಬಂದು ಆ ಡಿ ಸಿ ತಡೆಗೋಡೆನೂ ತಾವು ನೋಡ್ಕೊಂಡು ಬಂದಿದ್ರಿ ನಮ್ಮ ಕಮಿಟಿಲಿ. ದಯವಿಟ್ಟು ಈ ಡಿಸಾಸ್ಟರ್ ಮಿಟಿಗೇಷನ್ ಬರಂತ ಅನುದಾನ ಆದಷ್ಟು ಬೇಗ ನಮ್ಮ ಭಾಗಕ್ಕೆ ಕೊಟ್ಟು ಈ ಡಿಸಾಸ್ಟರ್ ಮಿಟಿಗೇಷನ್ ಆದಷ್ಟು ನಮ್ಮ ಭಾಗಕ್ಕೆ prevention is better than cure ಅಂತ ಒಂದು ಮಾನದಂಡ ಇಟ್ಕೊಂಡು ಆದಷ್ಟು ಬೇಗ ಈ ಕಾಮಗಾರಿನ ಪ್ರಸ್ತಾಪ ಮಾಡಿ ಕಾಮಗಾರಿನ ಚಾಲೂ ಮಾಡಬೇಕು ಅಂತ ಗೌರವಾನ್ವಿತ ಕಂದಾಯ ಸಚಿವರಿಗೆ ಬೇಡ್ಕೋತೀನಿ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಸರ್ಕಾರ ಬಂದ ಕೂಡಲೇ ನಾವು ಇದಕ್ಕೆ ದೀರ್ಘಾವಧಿಯ ಉಪಶಮನ ಕ್ರಮಗಳು, preventive steps, long term preventive steps ತಗೋಬೇಕು ಅಂತೇಳಿ ಈ ಹೆಚ್ಚು ಎಲ್ಲಿ ಗುಡ್ಡ, ಮಣ್ಣು, ಭೂಕುಸಿತ ಆಗ್ತಾ ಇದೆ ಅಂಥ ಪ್ರದೇಶಗಳನ್ನು ಗುರುತಿಸಿ ಅಲ್ಲಿ ಸುಮಾರು ಒಂದು ಐದು ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ತಡೆಗಟ್ಟುವ ಕಾಮಗಾರಿಗಳನ್ನ ತೆಗೆದುಕೊಂಡು ದೀರ್ಘಾವಧಿಯಲ್ಲಿ ಒಂದು ಕೈಲಾದಷ್ಟು ಮಟ್ಟಿಗೆ ಶಾಶ್ವತ ಪರಿಹಾರ ಕೊಡುವಂತ ಒಂದು ಯೋ ತೀರ್ಮಾನವನ್ನ ಮಾಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಮಲೆನಾಡಿನ ಮೂರ್ನಾಲ್ಕು ಜಿಲ್ಲೆಗಳು, ಕರಾವಳಿಯ ಎರಡು ಮೂರು ಜಿಲ್ಲೆಗಳು ಸೇರಿಸಿ ಆರು ಜಿಲ್ಲೆಗಳಿಗೆ ಐದು ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ತಡೆಗಟ್ಟುವ ಕಾಮಗಾರಿಗಳನ್ನ ಕೈಗೊಳ್ಳಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಇದನ್ನ ತಡೆಗೋಡೆಗಳನ್ನ ಕಟ್ಟುವಂತಹದ್ದು, ಯಾವ ಗೋಡೆ ಕಟ್ಟಬೇಕು, ಅದರ ಡಿಸೈನ್ ಏನಿರಬೇಕು, ಇದು ನಾವ್ಯಾರು ಎಕ್ಸ್ಪರ್ಟ್ ಅಲ್ಲ. ಮತ್ತೆ ಎಲ್ಲಿ ಕಟ್ಟಬೇಕು ಅದರಲ್ಲೂ ಕೂಡ ನಾನು ಎಕ್ಸ್ಪರ್ಟ್ ಅಲ್ಲ. ಇದನ್ನ ನಾನು ಕ್ಷೇತ್ರವಾರೂನು ಹಂಚಿಕೆ ಮಾಡಿಲ್ಲ, ಪಕ್ಷವಾರೂನು ಹಂಚಿಕೆ ಮಾಡಿಲ್ಲ. ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂತ ಕೇಂದ್ರ ಸರ್ಕಾರದ ಬಹುಶಃ ಏಕಮಾತ್ರ ಆ, ತಂತ್ರಜ್ಞರ ಒಂದು ಇನ್ಸ್ಟಿಟ್ಯೂಟ್ ಅದು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ. ಈಗ ಅವರು ಹೇಗೆ ಸೆಲೆಕ್ಟ್ ಮಾಡಿದ್ದಾರೆ, ಆ, ನಾನು ಟೆಕ್ನಿಕಲ್ ಎಕ್ಸ್ಪರ್ಟ್ ಅಲ್ಲ, ಅವರು ಟೆಕ್ನಿಕಲ್ ಎಕ್ಸ್ಪರ್ಟ್. ಅವರು ಅಸೆಸ್ ಮಾಡಿದ್ದಾರೆ ಎಲ್ಲಿ ಹೆಚ್ಚು ಸಾಧ್ಯತೆ ಇದೆ, ಹೈಯರ್ ವಲ್ನರಬಿಲಿಟಿ ಇದೆ ಅಂತ ಕೊಟ್ಟಿದ್ದಾರೆ. ಆ ವಲ್ನರಬಿಲಿಟಿ ಮ್ಯಾಪ್ ಅನ್ನ ನಾನು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ಅವರಿಂದ ಎಲ್ಲಿ ಈ ವಲ್ನರಬಿಲಿಟಿ ಹೆಚ್ಚು ಇದ್ದು ಜನಗಳಿಗೆ ಎಲ್ಲಿ ತೊಂದರೆ ಆಗುವಂತಹದ್ದಿದೆ ಅದನ್ನು ಕೂಡ ಇದರ ಮೇಲೆ ಓವರ್ಲ್ಯಾಪ್ ಮಾಡಿ ನನಗೆ ಪ್ರಯಾರಿಟೈಸ್ ಮಾಡಿಕೊಡಿ ಅಂತ ಕೊಟ್ಟಿದ್ದೇನೆ. ಅದರ ಅಡಿಯಲ್ಲಿ.